ಸ್ವಾಗತಂ ಸುಸ್ವಾಗತಂ.
Hi friends, good morning. ನಾನು ನಿಮ್ಮ N S truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ನೋಡಿ. ಹೈದರಾಬಾದ್ ರಿಂಗ್ ರೋಡ್ ಹತ್ತಿ ಹೋಗ್ತಾ ಇದೀವಿ.
ಹೈದ್ರಾಬಾದ್ ರಿಂಗ್ ರೋಡಲ್ಲಿ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಿಂದ್ಗಡೆ ವಿಡಿಯೋಗೆ ನೋಡ್ದಂಗೆ ಅಲ್ಲಿ ಶಾತ್ನಗರ್ ಹತ್ರ ರಾಜಸ್ಥಾನಿ ಹೋಟ್ಲಾಗ ಬೂಸ ತಿಂದ ಮಕ್ಕೊಂಡಿದ್ವಿ. ಕರೆಕ್ಟಾಗಿ ನಾಲ್ಕೂವರೆಗೆ ಎದ್ವಿ. ನಾವು ಐದು ಗಂಟೆಗೆ ಹೇಳಿದ್ವಿ ಗುರು, ನಾಲ್ಕೂವರೆಗೆ ಬಂದು ಎಬ್ರಿಸ್ತಾ ಎದ್ದು ಹೈವೇ ಹತ್ತಿ ಬಂದ್ವಿ. ಟೀಗಿ ಕುಡ್ಕೊಂಡು. ಫುಲ್ ಚಳಿ ಬೇರೆ, ಮಂಜು ಬಿದ್ದುಬಿಟ್ಟಿದೆ. ರೋಡ್ ನೋಡಿ ಹೆಂಗೆ ಕಾಣ್ತಿದೆ. ನಮ್ಮ ಗಾಡಿ ಅಂತೂ ಕಣ್ಣಿಗೆ ಕಾಣಂಗಿಲ್ಲ, ಹಂಗೆ ಹೋಗ್ಬಿಟ್ಟಿದ್ದಾನೆ. ಇವಾಗ ಫೋನ್ ಮಾಡಿ ನಿಲ್ಸೋ ಒಂದೆರಡು ರೀಲ್ಸ್ ಮಾಡೋಣ ಅಂದರೆ, ಅಣ್ಣ ನಾನು ಅಲ್ಲೇ ಮೂರನೇ ನಂಬರ್ ಹತ್ರ ಹೋಗ್ತಾ ಇದ್ದೀನಿ ಅಂದ. ಅವ್ನು ಫೋನ್ ಕಟ್ ಮಾಡ್ದಟ್ಟಿಗೆ ಮೂರನೇ ನಂಬರ್ ಬಂತು. ಆದರೆ ಗಾಡಿನೇ ಗಾಡಿ ಮಾತ್ರ ಕಣ್ಣಿಗೆ ಕಾಣ್ತಾ ಇಲ್ಲ, ಹಂಗೆ ಹೋಗ್ತೈತೆ. ಇನ್ನೇನು ಟೀ ಕುಡಿಯೋದು ನಿಲ್ಸಪ್ಪ ಕೆಳಗೆ ರಿಂಗ್ ರೋಡ್ ಇಳಿದ ಮೇಲೆ ಅಂದೆ. ಸರಿ ಆಯ್ತು ಅಂತ ಹೇಳ್ದ. ಇವಾಗ ಮೂರನೇ ನಂಬರ್ ಅಂದರೆ ನೆಕ್ಸ್ಟ್ ನಾಲ್ಕನೇ ನಂಬರ್ಗೆ ಹೋಗೋಷ್ಟೊತ್ತಿಗೆ ಗಾಡಿ ಹಿಡಿಬೇಕು ನಾವು ಅದನ್ನ. ಬೆಳಿಗ್ಗೆ ವ್ಯೂ ಚೆನ್ನಾಗಿ ಬರುತ್ತೆ, ರೀಲ್ಸ್ ಮಾಡ್ಬೋದು. ನೋಡಿ ಹೋಗ್ ನೋಡ್ತಾ ಇರ್ಬೋದು, ಫುಲ್ ಮಂಜು ಬಿದ್ದುಬಿಟ್ಟಿದೆ. ಸಿಕ್ಕಾಪಟ್ಟೆ ಚಳಿ ಐತ್ ಗುರು ಈ ಕಡೆ ಹೈದ್ರಾಬಾದ್ ಸೈಡೆಲ್ಲ. ಇನ್ನು ನಾಗ್ಪುರ ನಾಗ್ಪುರನೂ ಭಯಂಕರ ಚಳಿ ಇರುತ್ತೆ, ಬಿಸಿಲು ಇರುತ್ತೆ. ಇನ್ನು ಅಲ್ಲಿ ಹೆಂಗೆ ಸುಧಾರಿಸ್ಕೋಬೇಕು, ಹಗ್ಲೆಲ್ಲ ಬಿಸಿಲು, ನೈಟೆಲ್ಲ ಚಳಿ. ಗುರು ಅಲ್ಲಿ ಹೋಗ್ತಾ ಐತೆ, ಫೋರ್ ಇಂಡಿಕೇಟ್ರ್ ಹಾಕೊಂಡು ಅವನೇ ಹೋಗ್ತಿರೋದು ಪುಕ್ಕು ಪುಕ್ಕು ಅಂತೇಳಿ. ಬನ್ನಿ ಅಲ್ಲಿ ರಿಂಗ್ ರೋಡ್ ಇಳಿದ್ಮೇಲೆ ಸಿಗೋಣ.
ಇವಾಗಿನ ಹೈದ್ರಾಬಾದ್ ರಿಂಗ್ ರೋಡ್ ಇಳಿದು ಟೀ ಕುಡ್ದು ಬಂದ್ವಿ ನೋಡಿ ಮಿಡ್ಚಲ್ನಾಗೆ. ಇಲ್ಲಿಂದ ಜಾಮ್ ಸ್ಟಾರ್ಟು. ಇವಾಗಿನ್ನ ಯಾರು ಹೊರಗಡೆ ಬಂದಿಲ್ಲ, ಹೊರಗಡೆ ಬಂದಿಲ್ಲ. ಇವನು ಯಾರೋ ಒಬ್ಬನೇ ಬಂದು ನಾನು ಅರ್ಜೆಂಟು ಮಾರ್ನಿಂಗ್ ಡ್ಯೂಟಿಗೆ ಹೋಗ್ಬೇಕನ್ನ ಅದಕ್ಕೆ ಬಂದಿದ್ದಾನೆ. ಇದೊಂದು ಫ್ಲೈಓವರ್ ಆಗತ್ತಕ್ಕನ ಅಷ್ಟೇ ಗುರು. ಫ್ಲೈಓವರ್ ಆಗ್ಬಿಟ್ರೆ ಜಾಮ್ ಇರಲ್ಲ, ಏನಿರಲ್ಲ, ಫುಲ್ ಕ್ಲಿಯರಿಟಿ ಕ್ಲಿಯರ್ ಆಗ್ಬಿಡ್ತತೆ. ನಾವು ಗಾಡಿಗಳೆಲ್ಲ ಫ್ಲೈಓವರ್ ಮೇಲೆ ಹೋಗ್ತವೆ, ಉಳ್ದವರೆಲ್ಲ ಕೆಳಗಿರ್ತಾರೆ. ಇದೊಂದು ಫ್ಲೈಓವರ್ ಆಗ್ಬೇಕು, ಇನ್ನು ಎಷ್ಟು ದಿವಸ ಆಗ್ತತೆ ಏನೋ. ಈ ವರ್ಷಕ್ಕಂತೂ ಆಗಲ್ಲ. ಅಲ್ಲೇ ಒಂದು ವರ್ಷದಿಂದ ಕೆಲಸ ನಡೀತಾನೆ ಐತೆ, ನಡೆಯೋದೆಲ್ಲ ನಿಂತೇ ಬಿಟ್ಟತೆ ಯಾಕೋ. ಅರ್ಧ ಬರ್ಧ ಫ್ಲೈಓವರ್ ಮಾಡಿ ಕೈ ಬಿಟ್ಬಿಟ್ಟಿದ್ದಾರೆ ನೋಡಿ, ಕೆಲಸನೇ ಮಾಡ್ತಿಲ್ಲ ಇನ್ನು. ಆ ಕಡೆಯಿಂದ ಬರ್ಬೇಕಾಗಿತ್ತು, ಬಂದೇ ಇಲ್ಲ ನೋಡಿ. ನಮ್ಮ ಗಾಡಿ ಅಲ್ಲೇ ಹೋಗ್ತೈತೆ. ನಿಲ್ಸಿದ್ದ ಬಂದು ನಿಲ್ಸಿ ಟೀ ಕುಡಿಯೋಣ ಅಷ್ಟ್ರಾಗ ಬಂದೆ ಅವನು ನಾನು. ಮುಂದೆ ಹೋಗಿ ಇನ್ನೊಂದ್ಸಲ ಎಲ್ಲಾನ ನಿಲ್ಲಿಸ್ಬೇಕು. ಹಗ್ಗ ಲೂಸ್ ಆಗಿದಾವಂದ, ಇರ್ಲಿ ನಡೆಯ ಹೋಗೋಣ ಅಂತೇಳಿ ಹೋಗ್ತಾ ಇದೀವಿ. ಇಲ್ಲಿಂದ ಸೀದಾ ನಮ್ದು ನಾರ್ಮ ಅಣ್ಣಾಚಿ ಪೆಟ್ರೋಲ್ ಬಂಕ್ ಐತಲ್ಲ ಅಲ್ಲಿಗನ್ನ ನಾನ್ ಸ್ಟಾಪ್ ಹೋಗ್ತಾ ಇರೋದೆ ನೋಡಿ. ಬನ್ನಿ ಹೋಗಿ ಮುಂದೆ ಎಲ್ಲಾದ್ರೂ ಸಿಗೋಣ. ಫೈನಲಿ ಬಂದು ಇಲ್ಲಿ ಸೈಡ್ಗೆ ಹಾಕಿದೆ.
ನಾವು ಇನ್ನೊಂದು ನೂರು ಕಿಲೋಮೀಟ್ರ್ ಮುಂದಕ್ಕೆ ಹೋಗ್ಬೇಕಂತಿದ್ವಿ, ನಮ್ಮ ಗಾಡಿ ಟ್ರಬಲ್ ಆಗ್ಬಿಡ್ತು. ಏನಾಗೈತೆ ಅಂದರೆ ರೇಡಿಯೇಟ್ರ್ ಪೈಪ್ ಕಟ್ಟಾಗಿ ರೇಡಿಯೇಟ್ರ್ನಾಗ ನೀರು ಲೀಕ್ ಆಗವು. ಅದಕ್ಕೆ ಅದು ಇದು ನಿಜಾಮಾಬಾದ್ ಶೋರೂಮ್ನಾಗ ಬಿಟ್ಟು ಬಂದೆ, ರೆಡಿ ಮಾಡಿಸ್ಕೊಂಡು ಬಾ ನೀನು, ನಾನು ಅಲ್ಲಿ ಹೋಗಿ ಅಡುಗೆ ಗಿಡ್ಗೆ ಮಾಡ್ತೀನಿ ಅಂತೇಳಿ. ಫಸ್ಟು ಟೀ ಕುಡಿಯೋಣ ಬನ್ನಿ. ಅಡುಗೆ ಮಾಡಿಟ್ಟೆ, ಅಡುಗೆ ಮಾಡಿಟ್ಟು ಧೂಳೆಲ್ಲ ಕೊಡ್ವಿ, ಕ್ರೇಟೆಲ್ಲ ಒಂಚೂರು ಮಣ್ಣಾಗಿತ್ತು, ಅದನ್ನೆಲ್ಲ ತೊಳೆದೆ, ಡಬ್ಬಿ ತೊಳೆದೆ, ಕಸ ತಕ್ಕೊಂಡು ಒಂದು ಗಂಟೆಗೆ ಸ್ನಾನ ಮಾಡೋಕ್ಕೆ ಹೋಗ್ತಾ ಇದ್ದೀನಿ ನೋಡಿ. ಬೆಳಗ್ಗೆದು ಮಧ್ಯಾಹ್ನದ್ದು ಸೇರಿ ಇವಾಗ ಆಗ್ತತೆ. ಅವನು ಬರ್ತಾನೆ ಇನ್ನೇನು ಇಪ್ಪತ್ತು ಕಿಲೋಮೀಟ್ರ್ ಅಷ್ಟೇ ಹಿಂದೆ ಶೋರೂಮ್ ಇದ್ದಿದ್ದು. ಹನ್ನೊಂದು ಗಂಟೆಯಿಂದ ಹನ್ನೆರಡುವರೆ ಆಗೈತೆ. ಇವಾಗ ಸ್ನಾನ ಮಾಡಿ ಊಟ ಮಾಡಿ ತಾಚಿ ಮಾಡೋದಷ್ಟೇ. ನೋಡಿ ಎಷ್ಟೊಂದು ಗಾಡಿಗಳು ನಿಂತಿದ್ದಾವೆ, ಅಣ್ಣಚ್ಚಿ ಗಾಡಿಗಳು. ಅವ್ನು ಇದ್ದಿದ್ರೆ ನೀರು ತಂದು ಕೊಟ್ಟು ತೊಳ್ಕೊಡೋನು, ಎಲ್ಲ ಒಬ್ಬನೇ ಮಾಡ್ಕೊಂಡಲ್ಲ, ಅದಕ್ಕೆ ಇಷ್ಟೊತ್ತಾಗಿರೋದು. ಇವಾಗ ಹೋಗಿ ಏನಿಲ್ಲ, ಒಂದು ಬಕೆಟ್ ನೀರು ಎತ್ಕೊಂಡು ಸ್ನಾನ ಮಾಡ್ತಿರೋದೆ. ಸ್ನಾನ ಮಾಡಿ ಸಿಗನ್ ಬನ್ನಿ. ಒಂದು ಗಂಟೆ ಆಯ್ತು ನೋಡ್ರಿ ಊಟಕ್ಕೆ ಸ್ಟಾರ್ಟ್ ಮಾಡೋಷ್ಟೊತ್ತಿಗೆ. ಬೆಳಗ್ಗೆದು ಮಧ್ಯಾಹ್ನದ್ದು ಎರಡು ಸೇರಿ ಊಟ ಮಾಡ್ತಿರೋದು. ಬನ್ನಿ, ಬದನೆಕಾಯಿ ಹಾಕಿ ಟೊಮೊಟೊ ಬಾತ್ ಮಾಡಿದ್ನಿ, ಶೇಂಗಾ ಬೀಜ ಹಾಕಿ ಮೊಸ್ರು ಹಾಕ್ಕೊಂಡು ಊಟ ಮಾಡಿ ಒಂದೆರಡು ಗಂಟೆ ತಾಚಿ ಮಾಡಿ ಕರೆಕ್ಟಾಗಿ ಮೂರುವರೆಗೆ ಬಿಟ್ಟರೆ ಸಾಕು. ಬನ್ನಿ ಊಟ ಮಾಡಿ ಸಿಗೋಣ. ಊಟ ಮಾಡಿ ಮಕ್ಕಂಡಿದ್ದೆ ಗುರು, ಇವನು ಬಂದ, ಬಂದು ಎಬ್ಬರಿಸ್ತಾ ಊಟ ಮಾಡೋ ಫಸ್ಟ್ ಅಂತಂದು. ಇವನು ಮ್ಯಾಟ್ ತಕ ಬಂದಿದ್ದ, ಅಲ್ಲಿ ಮ್ಯಾಟ್ ಹಾಕೋಣ ಅಂತೇಳಿ ಈ ಕಡೆ ಎರಡು ತಗೊಂಬಾರ ಅಂತ ಹೇಳಿದ್ದೆ, ತಂದಿದ್ದ. ಇದು ಬಂಪರ್ ಅಂತೂ ಎಲ್ಲ ಚಿತ್ತಲ್ ಪತ್ತಲ್ ಆಗೈತೆ, ನಮ್ಮದು ಯೂಟ್ಯೂಬ್ ಹೆಸರೇ ಹೋಗ್ಬಿಟ್ಟತೆ ನೋಡಿ. ನನ್ನ ಗಾಡಿಗಳದ್ದು ಸೆಂಟ್ರದು ಮಂಗ್ಳೂರಾಗೆ ಕೋಕ್ ಅನ್ಲೋಡ್ ಮಾಡ್ಬೇಕಾದ್ರೆ ಉದ್ರೋಗಿತ್ತು, ನಾನು ಹಾಕಿಲ್ಲ ಸಾಕು ಎರಡು ಅಂತೇಳಿ. ಇವನು ಮೂರು ತಗಂತನಿಂದ ಎರಡು ಸಾಕು ತಗೊಂಬಾರ ಅಂತಂದೆ. ತಾಂಬಾರ ತಮ್ಮ ಮ್ಯಾಟ್ ಎಲ್ಲ ಗಾಳಿ ಹೋಗ್ತೈತ್ ಕಣಲೆ.
ಅದು ಇದಾಗ್ಬೇಕು.
ಇಲ್ಲೊಬ್ಬನ್ ತಗೆ ತಗೊಂಬಂದ್ವಿ ಗುರು, ಅವನ ಹತ್ರ ಸಾಮಾನನೇ ತಗೊಳಂಗಿಲ್ಲ, ಅಷ್ಟಕ್ಕೊಂದು ರೇಟು. ನಾನು ಏನಂತ ತಾಣನಂದ್ರೆ ಅವ್ನು ಹೇಳೋ ರೇಟಿಗೆ ಬ್ಯಾಡ ಅಂತೇಳಿ ಬಿಟ್ಟದೆ ಬಂದೆ. ಈಟ್ ಮಾಡಿ ಹಾಕಿದಾರಲ್ಲೇ ರೇಡಿಯಮ್ನ, ಈಟ್ ಮಾಡಿ ಹಾಕಿರೋದು ನೋಡಿ ರೇಡಿಯಮ್.
ಹೀಟ್ ಮಾಡಿ.
ಹಾಂ ತಾಂಬಲ್ಲಿ ನೋಡೋಣ ಸೈಜ್ ಐದು ಕರೆಕ್ಟ್ ಆಗ್ತಾವಿಲ್ಲ ಗುರು. ಇವಾಗ ಹೊರಟ್ವಿ, ಮೂರುವರೆ ಆಯ್ತು ನೋಡಿ, ಮೂರುವರೆ ಗಾಡಿ ತಗೊಂಡು ಹೊರಟಿದ್ದೀವಿ. ಇಷ್ಟೊತ್ತಕ ರೆಸ್ಟ್ ಮಾಡಿದ್ವಿ. ಬೆಳಗ್ಗೆ ಹತ್ತುವರೆಗೆ ನಿಲ್ಸಿದ್ ಗಾಡಿ, ಬಿಸಿಲು ಕಮ್ಮಿ ಆಯ್ತು ಅಂತೇಳಿ ಹೋಗ್ತಾ ಇದೀವಿ. ಅವನು ನಮ್ಮ ಗಾಡಿ ಬಂದಿದ್ದು ಎಷ್ಟು ಗಂಟೆಗೆ ಅಂದ್ರೆ ಒಂದು ಗಂಟೆಗೆ ಬಂದ ಗುರು. ಅಷ್ಟೊತ್ತಿಗೆ ಒಂದೂವರೆಗೆ ಬಂದ, ಅಷ್ಟೊತ್ತಿಗೆ ಊಟ ಮಾಡಿ ಮಲ್ಕೊಂಡಿದ್ದೆ. ಅವಾಗ ಬಂದು ಹಣ ಹಣ ಅಂದ, ಸರಿ ಅಂತೇಳಿ ಅವಾಗ ಎಲ್ಲ ಲಾಕ್ ಮಾಡಿದ್ದೆ. ಅವಾಗ ಓಪನ್ ಮಾಡಿ ಊಟ ಮಾಡ್ದ. ಮತ್ತೆ ಅವ್ನ ಗಾಡಿಗೆ ಮ್ಯಾಟ್ ತಂದಿದ್ವಲ್ಲ, ಅದು ಮ್ಯಾಟ್ ಹಾಕೋಣಂದ್ರೆ ನಟ್ಟು ಬೋಲ್ಟ್ ಬರಲಿಲ್ಲ. ಅದಕ್ಕೆ ಅವನ್ನೆಲ್ಲ ಕಟ್ ಮಾಡಿ ಆಂಗ್ಲರ್ ತೆಗೆದು ಕಡೆಗೆ ಒಳಕ್ಕೆ ಇಟ್ಕೊಂಡ್ವಿ. ದುರ್ಗಕ್ಕೆ ಹೋಗಿ ಹೊಸ ಬಂಪರ್ ಹಾಕ್ಸಿ ಆಮೇಲೆ ಮ್ಯಾಟ್ ಹಾಕೋತಮ್ಮ ಅಂತೇಳಿ ಸುಮ್ಮನೆ ಇಟ್ಕೊಂಡ್ವಿ. ನಿರಾಸೆ ಆಗ್ಬಿಡ್ತು, ತಂದಿದ್ದ ಪಾಪ ಹಾಕಕ್ಕೆ. ಆದ್ರೆ ಅವು ಗಾಡಿ ಬಂದಾಗ ಹಾಕಿದ ಬೋಲ್ಟು ನಟ್ಗಳು ಹಾಕಿರ್ಲಿಲ್ಲ, ಬಂಪರ್ ಎಲ್ಲ ಬಿಂಗ ಟಿಂಗ ಆಗ್ಬಿಟ್ಟಿತ್ತು. ಇವಾಗ ಅದು ಸೀದಾ ಮಾಡಕ್ ಬರ ಸೀದಾ ಮಾಡಕ್ ಬರಲ್ಲ ಏನಿಲ್ಲ. ಅದೇ ತರ ಪೈಪಿನ ಪೈಪ್ ತಂದು ಬೇರೆ ಬಂಪರ್ ಹಾಕ್ತಾರೆ, ಆಲ್ಟ್ರ್ ಮಾಡಿ. ದುರ್ಗಕ್ಕೆ ಹೋಗಿ ಹಾಕ್ಸ್ಕೊಂಬಿಡು ಅಂತ ಹೇಳಿದ್ದೀನಿ. ಈ ಟ್ರಿಪ್ ಹೋಗಿ ಹಾಕಿಸ್ತೀನಿ ಅಂತ ಹೇಳಿದ್ದಾನೆ. ಏನ್ ಮಾಡ್ತಾನ, ಊರಿಗೆ ಹೋದಾಗ ಗೊತ್ತಾಗ್ತತೆ. ಖಾಲಿ ಆಗ್ಬಿಟ್ರೆ ನಮ್ದು ಗಾಡಿಗಳು ಅಲ್ಲೊಂದು ಅಲ್ಲೊಂದು ನಾಳೆ ಬೇಗ ಲೋಡ್ ಆಗ್ಬಿಡ್ತತೆ. ಗೋದ್ರೇಜ್ಗೆ ಹೋಗಿದ್ವಲ್ಲ, ಅದೇ ಫ್ಯಾಕ್ಟ್ರಿ, ಅದೇ ಲೋಡ್ ಸಿಕ್ಕರೆ ಚೆನ್ನಾಗೈತೆ. ಎರಡು ಗಾಡಿನೂ ಒಂದೇ ತಗ ಲೋಡ್ ಆಗಿ ಒಂದೇ ತಗ ಖಾಲಿ ಆಗಿ ಬೇಗ ಬೇಗ ಹೋಗ್ಬಿಡ್ತೀವಿ. ಆರು ದಿನ ಟ್ರಿಪ್ ಆಯ್ತು ಮೊನ್ನೆ ಹೋದ ಟ್ರಿಪ್ಪುನು. ಇದನ್ನು ಹಂಗೆ ಆಗ್ಬೋದು ಅಂತ ತಿಳ್ಕೊಂಡಿದೀವಿ. ಬೇಗ ಬೇಗ ಆದ್ರೆ ಚೆನ್ನಾಗೈತೆ. ಬನ್ನಿ ನೋಡೋಣ, ಮುಂದೆ ಹೋಗಿ ಸಿಗೋಣ. ಗುರು, ಇಲ್ಲಿ ಬಾರ್ಡ್ರ್ ಹತ್ರ ಫುಲ್ ಜಾಮ್ ಆಗ್ಬಿಟ್ಟಿತ್ತು. ಬಂಡ್ರಗೌಡ ದಾಟಿ ಬಂದ್ವಿ. ಇವಾಗ ಚಳಿ ಆಗ್ತೈತಂದ್ರೆ ಸಿಕ್ಕಾಪಟ್ಲೆ ಚಳಿ ಆಗ್ತೈತೆ. ಗಾಡಿನೇ ಹೀಟ್ ಆಗ್ತಿಲ್ಲ ನೋಡಿ, ನಾರ್ಮಲ್ ಹೀಟ್ ಐತೆ. ನಾರ್ಮಲ್ ಅಂದ್ರೆ ಸೆಂಟ್ರಿಗೆ ಇರ್ಬೇಕು, ಟೆಂಪ್ರೇಚರ್ ಏರ್ತಿಲ್ಲ. ಅದ್ರಾಗ ಗ್ರಿಲ್ ಓಪನ್ ಮಾಡಿ ಕ್ಲೋಸ್ ಮಾಡಿದೀನಿ ನಾನು. ಯಾವಾಗ್ಲೂ ಓಪನ್ ಗ್ರಿಲ್ ಬಿಡ್ತಿದ್ದು, ಅದು ಕ್ಲೋಸ್ ಮಾಡಿದ್ರು ಫುಲ್ ಚಳಿ ಅಂದ್ರೆ ಚಳಿ ಆಗ್ತೈತೆ ಗುರು. ಇನ್ನ ನಾಗ್ಪುರ್ನಾಗ ಹೆಂಗೈತೋ ಏನೋ ಚಳಿ, ಬಾಬಾ ಬಾಬಾ ಭಯಂಕರ ಚಳಿ ಇರುತ್ತೆ ನಾಗ್ಪುರ್ನಾಗೆ. ಬಿಸಿಲು ಹಂಗೆ ಚಳಿನೂ ಹಂಗೆ ಇರ್ತತೆ. ಬನ್ನಿ ನೋಡೋಣ, ಮುಂದೆ ಹೋಗಿ ಸಿಗೋಣ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಾನು ನಿಮ್ಮ N S truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ಗೋಯಲ್ ಫ್ಯಾಕ್ಟ್ರಿಯಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇಲ್ಲೇ ಖಾಲಿ ಮಾಡಿ ಇಲ್ಲೇ ನಿಂತಿದ್ವಿ. ನನ್ನ ಗಾಡಿ ಒಳಗೈತೆ, ಲೋಡ್ ಆಗಿ ಬಂದ ಲೋಡ್ ಆಗಿ ನಿಂತತೆ, ಬಿಲ್ ಬಂದಿಲ್ಲ. ಈ ಫ್ಯಾಕ್ಟ್ರಿನಾಗೆ ಫೋನ್ ಅಲೋ ಇಲ್ಲ ನೋಡಿ. ಅಲ್ಲಿ ಇನ್ನೊಂದು ಎನ್ ಎಸ್ ಕಾಣ್ತಿದೆ ನೋಡಿ, ಅದು ಬಂದತೆ. ಮತ್ತು ನಮ್ಮ ಫ್ರೆಂಡು ಶಿವಮೊಗ್ಗದಲ್ಲಿ ಬಂದಿದ್ದಾನೆ, ಏನೋ ಗುಜ್ರಿ ತುಂಬ್ಕೊಂಡ್ ಬಂದಿದ್ದಂತೆ. ಖಾಲಿ ಮಾಡಿ ಎರಡು ಗಾಡಿ ಲೋಡಾಗಿ ನಿಂತವೆ. ಇವನ್ ಮಾತ್ರ ಲೇಟಾಗಿ ಬಂದ. ಲೇಟಾಗಿ ಬಂದಿದ್ದಕ್ಕೆ ಲೇಟಾಗಿ ಬಂದಿದ್ದಕ್ಕೆ ಒಳಕ್ಕೆ ಹೋಗಿಲ್ಲ.
ಫಾರ್ಟಿ ಫೈವ್ ನಲ್ವತ್ತೈದು.
ನಮ್ಮ ಗಾಡಿ ಒಳಗಿದಾವೆ, ಒಳಗೆ ಫೋನೇ ಇಲ್ಲ ಗುರು. ಇಲ್ಲಿ ಫೋನು, ಸಿಲಿಂಡ್ರು, ಬಕೆಟ್ ಏನೇನು ತಗೊಂಡೋಗಂಗಿಲ್ಲ. ನಾವು ನಿನ್ನೆ ಮಧ್ಯಾಹ್ನ ಹೋದವರು, ಇವಾಗ ಎದ್ದು ಬಂದೀವಿ. ಹೊರಗೆ ಬಂದಾಗ ಫೋನ್ ಇಸ್ಕೊಳ್ಬೇಕು, ನೋಡ್ಬೇಕು. ಕಾಟ ರಾತ್ರಿ ಲೋಡ್ ಆಗದೆ ಹನ್ನೊಂದು ಹತ್ತುವರೆ ಆಗ್ಬಿಡ್ತು. ಕಾಟದನ್ ಬರಲಿಲ್ಲ ಅಷ್ಟೇ ನೋಡಿ. ಕಾಟದನ್ ಬಂದಿದ್ರೆ ರಾತ್ರಿನೇ ಬಿಲ್ಲು ಸಿಕ್ಕೊಂಡು ಇಸ್ಕೊಂಡು ಹೋಗ್ಬಿಡ್ತಿದ್ವಿ.
ಅಣ್ಣ ಅಣ್ಣ
ಹಾಂ, ನೀನೆಲ್ಲಾದ್ರೂ ತೋರಿಸ್ಬೇಡ. ಹಾಂ, ಇಸ್ಕೊಂಡು ಹೋಗ್ಬಿಡ್ತಿದ್ವಿ.
ನಾನು
ಸ್ಮೋಕಿಂಗ್ ಲವರ್ ಅಂತೆ, ಸಿಗರೇಟ್ ಸೇದಿ ಸೇದಿ ಮೊದಲು ಥಿಯೇಟ್ರ್ನಾಗ ತೋರ್ಸಾರ ಗೊತ್ತಾ, ಅದೇ ಥರನೇ ಆಗದ್ ನೋಡಿ.
ಆಗ್ಬಿಟ್ಟು ಆಗ್ಬಿಟ್ಟಿದೆ ಇವಾಗ.
ಹಾಂ, ಶ್ವಾಸಕೋಶ ಎಲ್ಲ ಸುಟ್ಟೋಗ್ತವೆ, ಸ್ಮೋಕಿಂಗ್ ಮಾಡಬಾರ್ದು.
ಸುತ್ತೋಗಿದೆ ಸುತ್ತೋಗಿದೆ ಸುತ್ತಿ ಅಲ್ಲೇ ಅರ್ಧ ಕರಕ್ ಸಾಲ್ಗಾರರ ಕಾಟ.
ಹಾಂ, ಸಾಲ್ಗಾರ್ ಕಾಟಂತೆ. ಇವಾಗ ಟೀ ಕುಡಿಯೋಣ ಬನ್ನಿ. ಸದ್ಯಕ್ಕೆ ಲೋಡ್ ಮಾಡ್ಕೆ ಬಂದು ರೋಡಾಗ ನಿಲ್ಸಿದೀವಿ ನೋಡಿ. ರೋಡಾಗಲ್ಲ, ಪೆಟ್ರೋಲ್ ಇದು ಡಾಬಾದಾಗೆ. ಮುಂದೆ ಎಚ್ ಪಿ ಬಂಕ್ ಐತೆ, ಡೀಸೆಲ್ ಹಾಕ್ಸೋಣ ಅಂತ ಹೇಳಿ ನಿಲ್ಸಿದ್ದೆ. ಇನ್ನ ಟ್ರಾನ್ಸ್ಪೋರ್ಟ್ನವ್ರು ಅಡ್ವಾನ್ಸ್ ಹಾಕಿಲ್ಲ. ನಿನ್ನೆ ಹೋಗಿದ್ದ ಗಾಡಿ ಇವತ್ತು ಹೊರಗೆ ಬಂದೈತೆ. ಅಲ್ಲೇ ಫ್ಯಾಕ್ಟ್ರಿನಾಗೆ ಮೂರು ದಿವಸ ಆಗ್ಬಿಡ್ತು ಗುರು, ಖಾಲಿ ಮಾಡಕ್ಕೆ ಒಂದ್ ದಿವಸ ಶಿಸ್ತು ತಗೊಂಡ್ರು. ಮತ್ತೆ ಹೊರಗೆ ಬಂದು ಮತ್ತೆ ಅದೇ ಫ್ಯಾಕ್ಟ್ರಿಯಿಂದಾನೇ ಲೋಡ್ ಇದ್ದಿದ್ದು, ಅದೇ ಫ್ಯಾಕ್ಟ್ರಿನಾಗ ಖಾಲಿ ಮಾಡಿದ್ವಿ. ನಾವು ಖಾಲಿ ಮಾಡಿದ್ದು ಇದು ಸೂರ್ಯಕಾಂತಿ ಹಿಂಡಿ. ಅಲ್ಲಿ ಲೋಡ್ ಆಗಿದ್ದು ಕೋಲಾರ ಕೋಳಿ, ಕೋಲಾರ್ನಾಗಿರೋದು ಕೋಳಿ ಫುಡ್ಗೆ D O C. D O C ಎಲ್ಲ ಸೋಯಾ ಇದು ನೋಡಿ. ಲೋಡ್ ಮಾಡಿ ಹಿಂದೆ ಕುಚ್ಕಟ್ಟಿದ್ದೀನಿ, ಚೆನ್ನಾಗಿ ಕಾಣ್ತಿದ್ದಾವೆ ನೋಡಿ. ಆ ಟಾರ್ಪಲ್ಲು ಸುಮ್ಮನೆ ಮ್ಯಾಲಿದ್ರೆ ಗಾಳಿಗೆ ಎದ್ದೋಗ್ತದೆ ಅಂತೇಳಿ ಹಾಕಿದ್ನಿ. ಚೆನ್ನಾಗಿ ಕಾಣುತ್ತೆ ನೋಡಿ. ಆ ಗಾಡಿ ಅಲ್ಲೇ ಲೋಡ್ಗೆ ಹೋಗಿತ್ತು. ಇಬ್ರು ಜೊತೆಗೆ ಬಂದು ಲೋಡ್ ಮಾಡ್ಕೊಂಡು ಇವಾಗ ಅಡ್ವಾನ್ಸ್ ಬಂದಿಟ್ಟಿಗೆ ಡೀಸೆಲ್ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು ಸೀದಾ ಹಾರಿಸ್ತಿರೋದೆ ಫ್ಲೈಟ್ ಕೋಲಾರ ಕಡೆಗೆ. ಇನ್ನೊಂದು ಗಾಡಿ ಬಂದೈತೆ ನಮ್ಮದು, ಅದು ಲೋಡ್ ಆಗೈತಿಲ್ಲ ಗೊತ್ತಿಲ್ಲ. ಫೋನ್ ಮಾಡೋದು ವೇಸ್ಟು, ಯಾಕಂದರೆ ಡ್ರೈವರಿಗೆ ಫೋನ್ ಒಳಗಿಲ್ಲ. ಬಾರಣ, ಫೋನ್ ಅಲೋ ಇಲ್ಲಲ್ಲ, ಫೋನ್ ಮಾಡೋದು ವೇಸ್ಟೇ ನೋಡಿ. ಬನ್ನಿ ಡೀಸೆಲ್ ಹಾಕ್ಸ್ಬೇಕಾದ್ರೆ ಸಿಗೋಣ. ಒಂದು ಗಂಟೆ ಕಾದ್ಮೇಲೆ ನಮ್ಮ ಟ್ರಾನ್ಸ್ಪೋರ್ಟ್ನವರು ಅಡ್ವಾನ್ಸ್ ಹಾಕಿದ್ರು. ಡೀಸೆಲ್ ಹಾಕ್ಸಕ್ಕಂತ ಹೇಳಿ ಬಂಕಿಗೆ ಬಂದೇವಿ. ಫುಲ್ ಟ್ಯಾಂಕ್ ಮಾಡಕ್ಕೆ ಬಿಟ್ಟಿದ್ದೀವಿ ನೋಡಿ. ಇನ್ನೇನು ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು ಅಡುಗೆ ಗಿಡ್ಗೆ ಮಾಡ್ಕೊಂಡು ಹೋಗ್ಬೇಕು. ಯಾಕಂದರೆ ಇಲ್ಲೇ ನೀರಿನ ವ್ಯವಸ್ಥೆ ಏನು ಎಲ್ಲನೂ ಐತಲ್ಲ, ಹಾಗಾಗಿ ನೀರು ಹಿಡ್ಕೊಂಡು ಅಡುಗೆ ಮಾಡ್ಕೊಂಡು ಹೋಗ್ಬೇಕು. ಇನ್ನು ಹಾಕಿಲ್ಲ, ಅದು ಆ ಕಡೆ ಇದು ಗ್ಯಾಸ್ ಟ್ಯಾಂಕರ್ಗೆ ಹಾಕ್ತಿದ್ರೆ ಅದಕ್ಕೆ ಕರೆದೆ ಬನ್ನಿ ಅಂತೇಳಿ. ಗ್ಲಾಸ್ ಎಲ್ಲ ಫುಲ್ ಮಣ್ಣು ಕೂತ್ಕೊಂಡ್ಬಿಟ್ಟತೆ, ಧೂಳು. ಗ್ಲಾಸು ಒರೆಸ್ಕೋಬೇಕು ಫಸ್ಟು, ಟ್ಯಾಂಕ್ ಫುಲ್ ಮಾಡಿಸ್ಬೇಕು ಗುರು. ನೋಡಿ ಲೋಡ್ ಹೆಂಗೆ ಕಾಣ್ತಿದೆ. ಹಗ್ಗ ಟಾರ್ಪಲ್ಲು ಹಾಕಕ್ಕೆ ಬರ್ದರ್ನ ಕರ್ಕೊಬಂದು ಹಾಕ್ಸಿದ್ನಿ. ಹೊಸ ಹುಡುಗರು, ಅವ್ರಿಗೇನು ಗೊತ್ತಿರಲಿಲ್ಲ, ಹಂಗಾದ್ರೂ ನೀಟಾಗಿ ಹಾಕ್ಕೊಟ್ಟಿದ್ದಾರೆ ನೋಡಿ. ಫುಲ್ ಟ್ಯಾಂಕ್ ಮಾಡಿಸ್ಕೋಬೇಕು, ಫುಲ್ ಟ್ಯಾಂಕ್ ಮಾಡಿಸಿ ಅಡುಗೆ ಮಾಡ್ಬೇಕು. ಬನ್ನಿ ಫುಲ್ ಟ್ಯಾಂಕ್ ಮಾಡಮ್ಮ.
ಲಾಕ್ಸ್ಗೆ ಬಂದ್ವಿ, ಇನ್ನೇನು ಹೊರಡೋ ಟೈಮು. ಆದರೆ ಅಡುಗೆ ಮಾಡ್ಕೊಂಡು ಹೊರಟ್ಬಿಡೋಣ ಅಂತೇಳಿ ಎಲ್ಲ ರೆಡಿ ಮಾಡ್ತಾಯಿದ್ದೀವಿ. ನಮ್ಮ ಭಟ್ರಿದ್ದು ಅಡುಗೆ ಮಾಡಿಬಿಡೋಣ ತಗೋಣ ಅಂತಂದರು, ಮತ್ತಿನ್ನೇನು ಅಂತೇಳಿ ಮಾಡ್ತಾಯಿದ್ದೀವಿ. ಇನ್ನು ನಮ್ಮದು ಆನೆ ಮರಿ ಬಂದಿಲ್ಲ, ಆ ಗಾಡಿ ಅಲ್ಲೇ ಐತೆ. ಇನ್ನೊಂದು ಅರ್ಧ ಗಂಟೆ ಆಗ್ತತೆ, ಅದಕ್ಕೆ ಇನ್ನೇನು ಜೊತೆಗೆ ಹೋಗ್ಬಿಡೋಣ ಮೂವರು ಅಂತೇಳಿ ಬರೋಷ್ಟೊತ್ತಿಗೆ ಅಡುಗೆ ಮಾಡ್ಕೊಂಡು ಹೊರಡೋದೆ ನೋಡಿ. ಅಡುಗೆ ಮಾಡಿ ಊಟ ಮಾಡ್ಬೇಕಾದ್ರೆ ಸಿಗೋಣಂತ ಬನ್ನಿ. ಇದು ಟೊಮೆಟೊ ಬಾತ್ ಮಾಡಿ ಇಟ್ಕೊಂಡು ಹೊಲ್ಟ್ವಿ. ಬಿಸಿ ಅನ್ನ ಊಟ ಮಾಡಿದರೆ ನನಗೆ ನಿದ್ದೆ ಬರ್ತತೆ, ಅದಕ್ಕೆ ಒಂದು ಗಂಟೆ ಬಿಟ್ಟು ಒಂಬತ್ತು ಗಂಟೆಗೆ ಊಟ ಮಾಡೋಣ ಅಂತೇಳಿ ಹೊರಟ್ವಿ. ನಾಗ್ಪುರ್ ತುಂಬ ಚಳಿ ಇದೆ.
ನಾಗ್ಪುರ್ ಟು ಕೋಲಾರ ಪ್ರಯಾಣ ಸ್ಟಾರ್ಟ್ ಮಾಡಿದೀವಿ ನೋಡಿ. ಅದು ಬರ್ತೈತೆ ನಮ್ಮ ಫ್ರೆಂಡಿನ ಗಾಡಿ. ಇವಾಗ ಸುಮ್ಮನೆ ಸುಯ್ ಏನಂಗೆ ಹೋಗ್ತಿರೋದು. ನಮ್ದು ಇನ್ನೊಂದು ಗಾಡಿಗೆ ಬಿಲ್ ಬಂದಿಲ್ಲ, ಎಂಟೂವರೆ ಮೇಲೆ ಅಂದರು. ಅದಕ್ಕೆ ನಾನು ಹೇಳ್ದೆ, ತಮ್ಮ ಹಂಗೆ ಹೋಗ್ತಾ ಇರ್ತೀನಿ ಬಾರೋ ಅಂತಂದು ಹೋಗ್ತಾ ಇರೋದು ನೋಡಿ. ಗ್ಲಾಸ್ ಎಷ್ಟು ಕ್ಲೀನಾಗಿ ಒರೆಸಿದ್ರು ಒಂಚೂರಾಗ್ಲಿ ಗೀಟ್ ಕಾಣ್ತತ್ ಗುರು ನೋಡಿ. ಅದೇನೋ ಬಿಟ್ಬಿಟ್ಟತೆ ಕೆಮಿಕಲ್ ಗ್ಲಾಸ್ ಮೇಲೆ ಹೋಗ್ತಾ ಇಲ್ಲ. ಸರ್ಪ್ ಹಾಕಿ ಕ್ಲೀನಾಗಿ ತೊಳಿಬೇಕು. ಆದಿಲಾಬಾದ್ ನೂರ ಐವತ್ತು ಕಿಲೋಮೀಟ್ರು, ನಾನ್ನೂರ ಮೂ ನಲ್ವತ್ತು ಕಿಲೋಮೀಟ್ರ್ ಐತೆ ಹೈದ್ರಾಬಾದು. ನೋಡೋಣ, ಹೈದ್ರಾಬಾದ್ ಪಾಸ್ ಮಾಡಕ್ಕಂತೂ ಆಗಲ್ಲ. ಹೈದ್ರಾಬಾದ್ ಈ ಕಡೆನೆ ರಿಂಗ್ ರೋಡ್ ಈ ಕಡೆ ಮೆಡಿಚಲ್ ಹತ್ರನೇ ಎಲ್ಲನ ತಾಚಿ ಮಾಡಿ ಹೋಗೋದು. ಗಾಡಿ ಜೊತೆಗಿದ್ರೆ ಚೆನ್ನಾಗ್ ಗುರು ಹೋಗಕ್ಕೆ. ಇದು ನಮ್ಮ ಪಾರ್ಟ್ನರ್ ಗಾಡಿ ಚಳಿ ಜಾಸ್ತಿ ಆದ್ರೆ ನನ್ನ ಕೈಲಿ ಓಡ್ಸಕ್ ಆಗಲ್ಲ ಅಂತಾನೆ ಅವನು. ನಮ್ ತಿಪ್ಪೇಶಿ ಇದ್ದಿದ್ರೆ ನಾನ್ ಸ್ಟಾಪ್ ಹೊಡ್ತಾ ಹೊಡೆದ್ ಬಿಡೋನು ಮೂರ್ ಗಂಟೆ ತಕನ. ಇವಾಗ ಮೂರ್ ಗಂಟೆ ತಕನ ಹೊಡಿಯೋದ್ ಗಾಡಿನ. ಮೂರ್ ಗಂಟೆ ಮೇಲೆ ಒಂದು ನಾಲ್ಕು ಅವರ್ ನಿದ್ದೆ ಮಾಡಿದ್ರೆ ಹೈದ್ರಾಬಾದ್ ದಾಟ್ಬೋದು. ಬನ್ನಿ ಮುಂದೆ ಎಲ್ಲಾದ್ರೂ ಸಿಗೋಣ.
ಈ ಮಹಾರಾಷ್ಟ್ರದಲ್ಲಿ ನಾಗ್ಪುರ್ ರೋಡಲ್ಲಿ ಇಲ್ಲೇ ಒಂಚೂರು ರೋಡ್ ಚೆನ್ನಾಗಿರೋದು ಅನ್ಸುತ್ತೆ. ಹಿಂಗನ್ ಘಾಟಿಂದ ಪಂಡ್ರಗೋಡವರೆಗೂ, ಹಿಂಗನ್ ಘಾಟ್ ಹತ್ರನೂ ಒಂಚೂರು ಗುಂಡಿ ಬಿದ್ದಿದ್ದಾವೆ. ಇಲ್ಲಿ ಯಾಕೆ ಇಷ್ಟು ಚೆನ್ನಾಗೈತೆ ಅಂದ್ರೆ ಇಲ್ಲೆಲ್ಲ ಫುಲ್ ಕಂಡ ಮೆದಿತ್ ರೋಡು, ಅದನ್ನೆಲ್ಲ ಕೆರೆದು ಹೊಸ ರೋಡ್ ಮಾಡಿದ್ದಾರೆ. ಮಹಾರಾಷ್ಟ್ರದಲ್ಲಿ ರೋಡ್ ಹೆಂಗ್ ಮಾಡ್ತಾರೆ ಅಂದ್ರೆ ಗುರು, ಬೇಸಿಗೆ ಕಾಲದಾಗ ಮಾಡಿದ ರೋಡು ಮತ್ತೆ ಮಳೆಗಾಲ ಬಂದಷ್ಟಿಗೆ ಎಲ್ಲ ಗುಂಡಿ ತಗ್ಗು ಬಿದ್ದೋಗ್ಬೇಕು, ರೋಡೆಲ್ಲ ಹಾಳಾಗ್ಬೇಕು. ಹಂಗ್ ಮಾಡೋದು. ಪ್ಯಾಚ್ ವರ್ಕ್ ಮಾಡ್ತಾರೆ, ಆ ಪ್ಯಾಚ್ ವರ್ಕಿಗೆ ಇಟ್ಟಿಗೆ ಇಕ್ಕಿ ಡಾಂಬರ್ ಹಾಕ್ತಾರೆ. ಆ ಗುಂಡಿಗೆ ಗುಂಡಿ ಮುಚ್ಚಲ್ಲ, ಅದಕ್ಕೆ ಇಟ್ಟಿಗೆ ಇಕ್ತಾರೆ. ಈ ಲೈನ್ನಾಗ ಓಡಾಡೋರು ನೋಡಿರ್ತೀರ ರೋಡ್ ಯಾವ ಥರ ಪ್ಯಾಚ್ ಮಾಡ್ತಾರ ಅಂತೇಳಿ. ಮುಂದೆ ತೆಲಂಗಾಣದಲ್ಲಿ ನಾವು ಮನೆ ಮೇಲೆ ಸೋರ್ಬೇಕಾದ್ರೆ ಡಾಂಬರ್ ಶೀಟ್ ಹಾಕ್ತಿದ್ವಲ್ಲ, ಆ ಶೀಟ್ ಹಾಕ್ತಾರೆ ಮೇಲೆ, ಅಲ್ಲ ಇದಕ್ಕೆ ರೋಡಿಗೆ. ಇಲ್ಲೇ ಒಂದು ಅರವತ್ತು ಕಿಲೋಮೀಟ್ರ್ ಬಾರ್ಡ್ರಿಗನ್ನ ಚೆನ್ನಾಗಿರೋದು. ಆಮೇಲೆ ಬಾ ಇದು ಮಹಾರಾಷ್ಟ್ರ ಬಾರ್ಡ್ರ್ ದಾಟಿದ್ಮೇಲೆ ಆದಿಲಾಬಾದ್ವರೆಗೂ ಅಲ್ಲೊಂದು ಸ್ವಲ್ಪ ತ್ಯಾಪೆ ಕೆಲಸ, ರೋಡ್ ಕೆದ್ರಿ ಕೆದ್ರಿ ಕೈ ಬಿಟ್ಟಿದ್ದಾರೆ. ಆದಿಲಾಬಾದ್ ಇದು ತೆಲಂಗಾಣ ಬಾರ್ಡ್ರ್ ದಾಟಿದ್ಮೇಲೆ ಮುಗೀತು, ಅಲ್ಲಿಂದ ರೋಡ್ ಚೆನ್ನಾಗೈತೆ. ಇಲ್ಲಿ ಈ ರೋಡ್ನಾಗೆ ಮಳೆಗಾಲದಾಗ ಸಿಕ್ಕಾಪಟ್ಲೆ ಗುಂಡಿ ಗುರು, ಎಷ್ಟು ಗುಂಡಿ ಬೀಳ್ತಾವಂತೀರಾ. ಈ ಲೈನ್ನಾಗ ಓಡಾಡೋರಿಗೆ ಗೊತ್ತಿರುತ್ತೆ. ಇದು ಯು ಪಿ ಲೈನ್ ಭಾಳ ಓಡಾಡ್ತಾರಲ್ಲ ಬೆಂಗಳೂರು ಗಾಡಿ, ಅವರಂತೂ ರಾತ್ರೆಲ್ಲ ಗುಂಡಿ ಮೇಲೆ ಕಣ್ಣಿಟ್ಕೊಂಡು ಓಡ್ಸೋದು. ಅವ್ರು ಒಂದೇ ಅಲ್ಲ, ನಾವು ಅಷ್ಟೇ ಈ ರೋಡ್ನಾಗ ಓಡಾಡೋರೆಲ್ಲ. ಗುಂಡೆಗೆ ಬಿದ್ದರೆ ಗಾಡಿನೇ ಇದು ಬ್ಲೇಡ್ ಕಟ್ ಆಗ್ಬಿಡ್ತಾವ ಗುರು, ಹೇಳಕ್ ಬರಲ್ಲ. ಆ ಗಾಡಿನೂ ನಮ್ಮದು ಆನೆ ಮರಿದು ಬಿಲ್ ಇವಾಗ ಕೊಟ್ಟಿದಾರಂತೆ. ಇನ್ನು ಇವಾಗ ಬಂದಿನ ಗುರು ರೋಡಿಗೆ ಅಂದ. ಅವ್ನು ಬಂದ್ಬಿಡ ತಮ್ಮ, ನಾನು ಬಾರ್ಡ್ರ್ ಹತ್ರ ಹೋಗಿ ನಿಂತಿರ್ತೀನಂತೇಳಿ ಬಂದೆ.
ಇನ್ನೇನು ಬಾರ್ಡ್ರ್ ಹತ್ರ ಹೋಗ್ತಾ ಇದ್ದೀನಿ. ಬಾರ್ಡ್ರ್ ಇನ್ನೂ ಅರವತ್ತು ಕಿಲೋಮೀಟ್ರ್ ಐತೆ ಪಂಡ್ರಗೂಡ ದಾಟಿದ್ಮೇಲೆ. ಇವಾಗ ಸದ್ಯಕ್ಕೆ ಇಲ್ಲಿ ಫಾರೆಸ್ಟ್ ಬರ್ತತೆ, ಫಾರೆಸ್ಟ್ ಹತ್ತಿ ಹೋಗ್ಬೇಕು. ಫಾರೆಸ್ಟ್ನಾಗ ದೊಡ್ಡ ಅಪ್ಪ, ದೊಡ್ಡದೊಂದು ಅಪ್ಪ ಐತೆ ಇಲ್ಲಿ. ಆ ಅಪ್ಪ ಹತ್ತಿದ್ರೆ ಹತ್ಲಕ್ ಭಯ ಇರಲ್ಲ ನಮಗೆ. ಏನಂದ್ರೆ ಇಲ್ಲಿ ಒಂದು ಅಪ್ಪ ಬರುತ್ತಲ್ಲ, ಈ ಅಪ್ಪನಾಗೆ ಒಂದು ಭಯ. ಅವಾಗ ಒಂದ್ಸಲಿ ಬಂದಾಗ ಕಲ್ಲು ಹೊಡೆದಿದ್ರು, ಅವಾಗ್ಲಿಂದನೂ ಭಯ ಸ್ಟಾರ್ಟು. ಹೊಸ್ದಾಗ್ ಬಂದಾಗ ಒಂಚೂರು ಭಯ ಇರ್ತತೆ ಹೊಸ ರೋಡ್ನಾಗೆ, ಏನು ಎತ್ತ ಹೆಂಗಂತೇಳಿ. ಆಮೇಲೆ ಬರ್ತಾ ಬರ್ತಾ ನಾರ್ಮಲ್ ಆಗ್ಬಿಡ್ತತೆ ರೋಡು. ಟ್ವೆಂಟಿ ಫೋರ್ ಅವರ್ಸ್ ಓಡಾಡಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀವಿ. ಏನಂದ್ರೆ ಒಂಚೂರು ಭಯ ಇದ್ದೇ ಇರ್ತತಲ್ ಗುರು, ಬೇರೆ ಸ್ಟೇಟ್ನಾಗ ಬಂದ್ಮೇಲೆ ಹೆಂಗೆ ಏನು ಅಂತೇಳಿ. ಒಂದು ಗಾಡಿ ಜೊತೆಗಿದ್ರೆ ಸಾಕು, ಯಾವ ಭಯನೂ ಇರಲ್ಲ. ಇವಾಗ ಟ್ರಾಫಿಕ್ ಐತಿ ಇಲ್ಲಿ, ಮೂರು ಗಂಟೆ ಮೇಲೆ ಗಾಡಿ ಎಲ್ಲ ಕ್ಲೋಸ್ ಆಗ್ಬಿಡುತ್ತೆ, ಮಕ್ಕಂಬಿಡ್ತಾರೆ ಚಳಿಗೆ. ನಾವೇನು ಮಾಡಿದೀವಿ ಅಂದರೆ ಚಳಿಗೆ ಗ್ರಿಲ್ಲೆಲ್ಲ ಮುಚ್ಚಿ ಒಳಗೆ ಬಾನಟ್, ಇದು ಗೇರ್ ಲಿವರಿಂದು ಬಾನಟ್ ಕವರ್ ಬರುತ್ತಲ್ಲ, ಆ ಕವರ್ ಓಪನ್, ಜಿಪ್ ಓಪನ್ ಮಾಡಿಬಿಟ್ರೆ ಫುಲ್ಲು ಬಿಸಿ ಗಾಳಿ ಒಳಗೆ ಬಂದ್ಬಿಡ್ತತೆ. ಎರಡು ಕಡೆ ಸೆಟ್ರಸ್ ಬಿಟ್ಕೊಂಡು ಗಾಡಿ ಓಡಿಸ್ಬೋದು. ನೀವು ಟ್ರೈ ಮಾಡಿ ಚಳಿ ಆಗಿದ್ರೆ ರಾತ್ರಿ ಹೊತ್ತು. ಇವಾಗ ನಾನು ಹಂಗೆ ಮಾಡಿರೋದು, ಅದಕ್ಕೆ ಗಾಡಿ ಓಡ್ತಿರೋದು ಇಷ್ಟು ಫಾಸ್ಟು. ಇಲ್ಲಾಂದರೆ ಗ್ರಿಲ್ ಎತ್ತಿದ್ರೆ ಥಂಡಿಗೆ ಗಾಡಿ ಓಡ್ಸೋಕ್ಕಾಗಲ್ಲ ಗುರು. ಇವಾಗ ಇನ್ನೂ ಒಂಚೂರು ಚಳಿ ಸ್ಟಾರ್ಟಿಂಗ್ ಇದು ಈ ಕಡೆ. ಇನ್ನು ಹೋಗ್ತಾ ಹೋಗ್ತಾ ಭಯಂಕರ ಚಳಿ ಗುರು, ಕೈ ಕಾಲೆಲ್ಲ ಶಟ್ಕೊಂಬಿಡ್ತಾವ, ನೈಟ್ ಗಾಡಿ ಓಡ್ಸೋಕ್ಕಾಗಲ್ಲ. ಅದ್ರಾಗ ಬರೇ ನಾನು ಬರೇ ಇವು ಬರ್ಮೋಡ ಹಾಕ್ಕೊಂಡು ಓಡಿಸ್ನ ಈ ಪಟ್ ಅಲ್ಲೆಲ್ಲನ ಇವು ನೈಟ್ ಪ್ಯಾಂಟ್ ಅಲ್ಲ, ನೈಟ್ ಪ್ಯಾಂಟ್ ಅಲ್ಲ ಗುರು, ಜೀನ್ಸ್ ಪ್ಯಾಂಟ್ ಹಾಕ್ಬೇಕು. ಜೀನ್ಸ್ ಪ್ಯಾಂಟ್ ಹಾಕಿದ್ರೇನೆ ಚಳಿ ತಡೆಯೋದು, ನೈಟ್ ಪ್ಯಾಂಟಿಗೆ ತಡೆಯೋದಿಲ್ಲ. ಬನ್ನಿ ಮುಂದೆ ಬಾರ್ಡ್ರ್ ಹತ್ರ ಹೋಗಿ ಸಿಗೋಣ. ಮಹಾರಾಷ್ಟ್ರ ಬಾರ್ಡ್ರಿಗೆ ಬಂದ್ವಿ ಗುರು, ಜಾಮೇ ಇಲ್ಲ ನೋಡಿ. ಸೆಕೆಂಡ್ನೇ ಗಾಡಿ ನಂದೇ ಇರೋದು, ಒಂದು ಟ್ರಾಲರ್ ನಿಂತತೆ ನೋಡಿ. ಹಿಂದೆ ಗಾಡಿಗಳು ಯಾವ್ಯಾವ ಇಲ್ಲ ಅದೇ ಗುರು, ಬೆಂಗಳೂರು ಗಾಡಿ ಎಲ್ಲ. ನಾವ್ ಯಾವ್ದು ನಮ್ ಗಾಡಿನ ಬಂತು ಅನ್ಕೊಂಬಿಟ್ಟೆ. ಜಾಮೇ ಇಲ್ಲ ನೋಡಿ. ಮೊನ್ನೆ ಬಂದಾಗ ಫುಲ್ ಜಾಮು, ಹೋಗ್ಬೇಕಾದ್ರೂ ಅರ್ಧ ಗಂಟೆ ಮುಕ್ಕಾಲ್ ಮುಕ್ಕಾಲು ಗಂಟೆ ಕಾದೋಗಿದ್ವಿ. ಇವಾಗ ಜಾಮ್ ಇಲ್ಲ ಏನಿಲ್ಲ, ಆರಾಮಾಗಿ ಹೋಗ್ಬೋದು. ಇನ್ನ ಊಟ ಮಾಡಿಲ್ಲ, ಊಟ ಎಲ್ಲಿ ಮಾಡೋಣ ಅಂದ್ರೆ ಆದಿಲಾಬಾದ್ ಬಾರ್ಡ್ರ್ ದಾಟಿ ಊಟ ಮಾಡೋಣ. ಇಲ್ಲಿಂದ ಏನು ಒಂದು ಹದಿನೈದು ಕಿಲೋಮೀಟ್ರ್ ಐತೆ ಅಷ್ಟೇ ಈ ಬಾರ್ಡ್ರ್ ದಾಟದೇಟಿಗೆ. ಅಲ್ಲಿ ಹೋಗಿ ಊಟ ಮಾಡೋಣ. ಇದೆ ನೋಡ್ ಗುರು ಚಿಂತಾಮಣಿ ಗಾಡಿ, ಯಾವ್ದು ಅರವತ್ತೇಳು ಪಾಸಿಂಗ್ ಹೊಸ್ದಾಗಿ ನೋಡ್ತಾ ಇದೀನಿ ಗುರು, ಯಾವ್ದಂತ ಗೊತ್ತಿಲ್ಲ ನಮಗೆ. ಗೊತ್ತಿದ್ರೆ ಕಮೆಂಟ್ ಮಾಡಿ ಕೋಲಾರ ಸೈಡ್ನವರು. ಚಿಂತಾಮಣಿ ಗಾಡಿ ಅನ್ಸುತ್ತೆ. ಬನ್ನಿ ಬಾರ್ಡ್ರ್ ದಾಟೋಣ.